ಸರ್, ಮಗನ ಬರ್ತಡೇ.
ಸೊ ಮಗನ ಬರ್ಡೇ ಏಯ್ಟೀನ್ತ್ ಇಯರ್ ಬರ್ಡೇ. ನನ್ನ ಬರ್ಡೇ ಡೇಟು ಏಯ್ಟೀನ್ತೆ. ಸೊ ಹಂಗಾಗಿ ಏಯ್ಟೀನ್ತ್ ಅನ್ನೋದು ಎಲ್ಲರ ಲೈಫಲ್ಲೂ ಸ್ಪೆಷಲ್. ಅವ್ನು ಹೇಳ್ದಾಗೆ ಆ, ಮಗು ಥರ ಟ್ರೀಟ್ ಮಾಡ್ತಾಯಿದ್ದವರು ಏಯ್ಟೀನ್ ಇಯರ್ಸ್ ಆಗಿದ್ದ ಕೂಡಲೇ ಒಂದು ವೋಟರ್ I D ಸಿಗುತ್ತೆ, ವೋಟಿಂಗ್ ಕೆಪಾಸಿಟಿ ಸಿಗುತ್ತೆ, ಮತ್ತು ಡ್ರೈವಿಂಗ್ ಲೈಸೆನ್ಸ್ಗಳು ಸಿಗುತ್ತೆ. ಮಗ ದೊಡ್ಡವನಾದ ಅನ್ನೋದಕ್ಕೊಂದು ಕುರುಹು ಏಯ್ಟೀನ್ ಇಯರ್ಸ್ ಅನ್ನೋದು. ಏಯ್ಟೀನ್ ಇಯರ್ಸ್ ಆದಮೇಲೆ ಆಗ್ತಾ ಇದ್ದಂಗೆ ಅವನಿಗೊಂದು ರೆಸ್ಪಾನ್ಸಿಬಿಲಿಟಿನೂ ಸ್ಟಾರ್ಟ್ ಆಗುತ್ತೆ. ನಾನು ದೊಡ್ಡವನಾದೆ, ಆ ರೆಸ್ಪಾನ್ಸಿಬಿಲಿಟಿ ಇನ್ನು ಅವನು ಡಿಸಿಷನ್ಗಳನ್ನ ಅವನೇ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಆ ವಿಷಯದಲ್ಲಿ ನನ್ನ ಮಗನ ಬಗ್ಗೆ ತುಂಬ ಹೆಮ್ಮೆ ಅನಿಸುತ್ತೆ. ಅವನ ರೆಸ್ಪಾನ್ಸಿಬಿಲಿಟಿ ಏನಿದೆ ಅವನೇ ತಗೊಳ್ತಾನೆ. ನನಗಿಂತ ತುಂಬ ಡಿಸಿಪ್ಲಿನು, ಆಮೇಲೆ ಕೆಲಸನ ನನಗಿಂತ ಜಾಸ್ತಿ ಪ್ರೀತಿಸ್ತಾನೆ, ಸಿನಿಮಾನ ಸ್ಪೆಷಲಾಗಿ ನನಗಿಂತ ತುಂಬ ಜಾಸ್ತಿ ಪ್ರೀತಿಸ್ತಾನೆ. ಸೊ ಹಾಗಾಗಿ ನೆಕ್ಸ್ಟ್ ಅವನ ಕೆರಿಯರ್ ಏನಿದೆ ನಾನು ಸಂಪೂರ್ಣವಾಗಿ ಡಿಸಿಷನ್ ಅವನಿಗೆ ಬಿಟ್ಟಿದ್ದೀನಿ. ಇನ್ಮೇಲೆ ನಿನ್ನ ಕೆರಿಯರ್ ಏನಿದೆ ಅದು ನಿನ್ನ ಜವಾಬ್ದಾರಿ, ನಿನ್ನ ಡಿಸಿಷನ್ನು ನೀನೇ ತೊಗೊಳ್ಬೇಕು. ನಿನಗೇನೋ ಡಿಫಿಕಲ್ಟೀಸ್ ಆದಾಗ, ಡಿಸಿಷನ್ ತೊಗೊಳೋದಕ್ಕೆ ಆಗ್ತಾ ಇಲ್ಲ ಅಂದಾಗ ನನ್ನನ್ನು ಒಂದು ಮಾತು ಕೇಳು, ನನ್ನ ಅನುಭವದಲ್ಲಿ ನಾನು ಏನು ಅನಿಸುತ್ತೆ ನಾನು ಅದನ್ನು ಹೇಳ್ತೀನಿ ಅಂತ ಹೇಳಿ. ಸೊ ತುಂಬ ಅದೃಷ್ಟ ಮಾಡಿದ್ದೀನಿ ಆ, ಇಂಥ ಮಗನ್ನ ಅಂಥ ಮಗಳನ್ನೆಲ್ಲ ಪಡೆಯೋದಕ್ಕೆ. ಆ್ಯಂಡ್ ನಿಮ್ಮ ಅಭಿಮಾನ ಆಶೀರ್ವಾದ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ, ಅವನ ಮೇಲೆ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ.
ಸರ್, ಏಯ್ಟೀನ್ ಇಯರ್ಸ್ ಆಯಿತು, ಏನು ಸ್ಪೆಷಲ್ ಗಿಫ್ಟ್ ಕೊಟ್ಟಿದ್ದೀರಾ?
ಸ್ಪೆಷಲ್ ಗಿಫ್ಟ್ ಅಂದರೆ ಆ್ಯಕ್ಚುಲಿ ನಾವು ಗಿಫ್ಟ್ ಕೊಡೋದಲ್ಲ, ಅವನೇ ನಮಗೆ ಹುಟ್ಟುತ್ತಾ ಹುಟ್ಟುತ್ತಾ ಗಿಫ್ಟ್ ಕೊಟ್ಬಿಟ್ಟಿದ್ದಾನೆ. ನನ್ನ ಮಗ L K G U K ಜಿಯಿಂದನೂ ಇಲ್ಲಿವರೆಗೂ ಡಿಸ್ಟಿಂಕ್ಷನ್ನೇ. ಅಯ್ಯೋ, ನೀವು ಹೇಳಿದಾಗೆ ನಿಮ್ಮ ಆಶೀರ್ವಾದದಿಂದ ಅವನ ಸಿನಿಮಾಗೆ ಏನು ಎಂಟ್ರಿ ಆದ ಅಲ್ಲೂ ಸಹ ಅವನ ಪರ್ಫಾರ್ಮೆನ್ಸ್ಗೆ ಅದ್ಭುತವಾದಂಥ ಅಪ್ರಿಷಿಯೇಷನ್ ನಿಮ್ಮೆಲ್ಲರಿಂದ ಸಿಕ್ಕಿದೆ, ಕರ್ನಾಟಕದ ಜನತೆಯಿಂದ. ಅದೇ ಅವ್ನು ನನಗೆ ಕೊಡ್ತಾರಂಥ ಗಿಫ್ಟು. ನಾನು ಅವ್ನಿಗೆ ಏನು ಕೊಡ್ತಾ ಇದ್ದೀನಿ ಬರ್ಡೇ ಗಿಫ್ಟು ಅನ್ನೋದೆಲ್ಲ ನನ್ನ ಅವ್ನ ಬರ್ಡೇಗೆ ಅಂತ ಸ್ಪೆಷಲ್ ಗಿಫ್ಟ್ ಕೊಡಬೇಕಂದ್ರೆ ನಾನು ದೇವರಲ್ಲಿ ಕೇಳ್ಕೊಳ್ಳೋದು, ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ ಭಗವಂತ ಅವನಿಗೆ ಸಂಪೂರ್ಣ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಯಶಸ್ಸು, ಕೀರ್ತಿ, ಲಾಭ, ಅಷ್ಟೈಶ್ವರ್ಯ ಎಲ್ಲ ಒಂದು ಇಡೀ ಹೆಚ್ಚಿಗೆ ಕೊಟ್ಟು ಕಾಪಾಡಲಿ ಅಂತ, ನಿಮ್ಮ ಅಭಿಮಾನ ಹೆಚ್ಚಿಗೆ ಸಿಗಲಿ ಅಂತ ಹಾರೈಸ್ತೀನಿ ನಾನು.
ಸರ್, ನಿಮ್ಗೆ ಯಾವ ಥರ ನೋಡಬೇಕು ಅಂತ ಆಸೆ ಸರ್ ನಿಮ್ಮ ಸಿನಿಮಾದಲ್ಲಿ?
ನನ್ನ ಮಗನ ನಾನು ಮಾಸೆ, ನೋ ಕ್ಲಾಸ್, ಮಾಸೆ ಮಾಸಾಗೆ ನೋಡ್ಬೇಕಂತ ಅವನು ನನಗೆ ತುಂಬ ಆಸೆ.
ಮಾಸ್.
ಸೊ ಅವನಿಗೂ ಆ ಲುಕ್ಕು ಗಿಕ್ಕು ಅಪೀಲು, ಅವನ ಮೆಂಟಲ್ ಸ್ಟೇಟಸ್ಸು ಎಲ್ಲನೂ ಅದೇ ರೀತಿ ಇದೆ. ಸೊ ಅವನು ಮಾಸ್ ಸೂಪರ್ ಸ್ಟಾರ್ ಆಗಬೇಕು ಅನ್ನೋದು ನನ್ನ ಆಸೆ.
ಸೊ ಅವ್ರು ಹೇಳ್ದಂಗೆ ಅಂದ್ರೆ ಗೊತ್ತಿಲ್ಲ, ನೀವು ಆರ್ಡ್ರ್ ಯಾವ್ದನ್ನ ಲಾಕ್ ಮಾಡಿದ್ದೀರಾ ಸಿನಿಮಾಗಳು ಹೇಗೆ ಅಂತ, ನಿಮ್ಗೆ ಏನಾದ್ರು ಬಂದಿದ್ಯಾ ಆ ಥರ ಮಾಸ್ ಸಿನಿಮಾ?
ಬರ್ತಾ ಇದೆ ಸರ್, ಸುಮಾರು ಬರ್ತಾ ಇದೆ. ಬಟ್ ಈಗೇನಂದರೆ ಅವನು ಎಜುಕೇಷನ್ ಇದೆ, ಒಂದು ಸ್ವಲ್ಪ ಇನ್ನೊಂದು ಟೂ ತ್ರೀ ಇಯರ್ಸ್ ಎಜುಕೇಷನ್ ಆಗಿಬಿಡಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಆಮೇಲೆ ಈಗೇನಂದರೆ this is not the right age. ಈಗ ನಾನು ಅವನ್ನ ಸಿನಿಮಾಗೆ ಬಿಟ್ಬಿಡ್ತು ಅಂದರೆ ಈ ಕಡೆ ಚೈಲ್ಡ್ ಆರ್ಟಿಸ್ಟು ಅಲ್ಲ, ಈ ಕಡೆ ದೊಡ್ಡ ಹೀರೋನೂ ಅಲ್ಲ, ಆ ಥರ ಒಂದು ಏಜು. ಈ ಟೈಮಲ್ಲಿ ತುಂಬ ಯೋಚನೆ ಮಾಡಿ ಡಿಸಿಷನ್ ತೊಗೊಳ್ಬೇಕಾಗುತ್ತೆ. ಸೊ ಹಾಗಾಗಿ ಯಾವ್ದಾದ್ರು ಒಳ್ಳೆ ಸ್ಕ್ರಿಪ್ಟ್ ಅಂತ ಬಂತಂದರೆ ಖಂಡಿತವಾಗ್ಲೂ ಮಾಡಿಸ್ತೀನಿ. ಅದರ್ವೈಸ್ ಇನ್ನೊಂದು ಟೂ ತ್ರೀ ಇಯರ್ಸ್ ಎಜುಕೇಷನಲ್ಲಿ ಅವ್ನು ಕಂಪ್ಲೀಟ್ ಆಗಲಿ ಅಂತ. ಅದು ಬಿಟ್ಟು ಅಪಾರ್ಟ್ that ಅವನಾಗ ಅವನೇ ಮನೆಯಲ್ಲೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಮತ್ತು ಜಿಮ್ನಾಸ್ಟಿಕ್ಕು, ಡಾನ್ಸು, ಫೈಟು, ಪರ್ಫಾರ್ಮೆನ್ಸು ಎಲ್ಲ ಅವನೇ ಸೆಲ್ಫ್ ಮೋಟಿವೇಶನ್ ಮಾಡಿಕೊಂಡು ಎಲ್ಲದರಲ್ಲೂ ತಯಾರಿ ಮಾಡ್ಕೊಳ್ತಾ ಇದ್ದಾನೆ.
ಸರ್, ನಿಮ್ಮ ಸಿನಿಮಾ ಬಗ್ಗೆ ಕೇಳೋದಾದ್ರೆ ಸೊ ಯಾವಾಗ ನೆಕ್ಸ್ಟ್
ಹಾಂ ಸರ್, ಕರೆಕ್ಟ್.
ನನ್ನ ಸಿನಿಮಾಗಳಂದರೆ ಈಗ ಏನಂದರೆ ಒಳ್ಳೇದೇನೋ ಒಂದು ಸಿಗ್ಬೇಕಂದ್ರೆ ತುಂಬ ದಿನ ಕಾಯಬೇಕಾಗುತ್ತೆ. ಸೊ ಹಾಗಾಗಿ ಆ ಒಂದು ವೆಯ್ಟಿಂಗಲ್ಲಿದ್ದೀನಿ. ಒಂದು ಎರಡು ಸ್ಕ್ರಿಪ್ಟ್ ಫೈನಲೈಸ್ ಆಗಿದೆ, ಅದು ಸ್ಕ್ರಿಪ್ಟ್ ವರ್ಕು ಸ್ವಲ್ಪ ಫಿನಿಶಿಂಗಲ್ಲಿದೆ. ಸದ್ಯದಲ್ಲೇ ಗುಡ್ ನ್ಯೂಸ್ ಕೊಡ್ತೀನಿ ನಾನು ನಿಮಗೆಲ್ಲ.
ಸರ್, ಫೈನಲಿ ನಿಮ್ಮ ಮಗಳ ಬಗ್ಗೆ ಕೇಳೋದು, ನೆಕ್ಸ್ಟ್ ಯಾವ್ದಾದ್ರು ಸಿನಿಮಾ ಲಾಕ್ ಆಗಿದೆಯಾ, ಹೇಗೆ ಗುಡ್ ನ್ಯೂಸ್ ಕೊಡ್ತೀರಾ?
ನನ್ನ ಮಗಳ ಸಿನಿಮಾನು ಆ್ಯಕ್ಚುಲಿ ಸ್ಕ್ರಿಪ್ಟ್ಗಳೆಲ್ಲ ಬರ್ತಾಯಿದೆ, ಬಟ್ ಇನ್ನೂ ಅಂಥ ನನಗೆ ಖುಷಿಯಾಗುವಂಥದ್ದು ಇನ್ನೂ ಆ ಥರ ಸ್ಕ್ರಿಪ್ಟ್ಗಳು ಅದು ಸಿಕ್ಕಿಲ್ಲ.
ಅಲ್ಲ, ಅವ್ರನ್ನೇ ಕೇಳಿ.
ಅಂದರೆ ಏನಂದರೆ ಮೊದಲನೇ ಸಿನಿಮಾದಲ್ಲೇ ಅವಳು ಅಷ್ಟು ದೊಡ್ಡ ಒಂದು ಸಕ್ಸಸ್ಸನ್ನು ಹೊಡೆದಿದ್ದಾಳೆ ನಿಮ್ಮೆಲ್ಲರ ಆಶೀರ್ವಾದದಿಂದ. ಸೊ ಈಗ ನೆಕ್ಸ್ಟ್ ನಾನು ಅವಳನ್ನ ಪರ್ಫಾರ್ಮೆನ್ಸ್ ಮಾಡಿಸ್ಬೇಕಂದ್ರೆ ಅದಕ್ಕಿಂತ ಚೆನ್ನಾಗಿರುವಂಥ ಒಂದು ಕ್ಯಾರೆಕ್ಟ್ರು ಅಥವಾ ಅವಳಿಗೆ ವೆಯ್ಟಿ ವೇಟೇಜ್ ಇರೋವಂಥ ಒಂದು ಒಳ್ಳೆ ಸ್ಕ್ರಿಪ್ಟು, ಜನಕ್ಕೆ ಇಷ್ಟ ಆಗುವಂಥ ಸ್ಕ್ರಿಪ್ಟ್ ಮಾಡಿಸ್ಬೇಕು. ಸೊ ಹಾಗಾಗಿ ಆ ಹುಡುಕಾಟದಲ್ಲಿದ್ದೀನಿ.
ಲಾಸ್ಟ್ ಪ್ರಶ್ನೆ ಅವ್ನು ಕೇಳ್ತೀನಿ.
ಒಳ್ಳೆ ಸ್ಕ್ರಿಪ್ಟ್ಗೋಸ್ಕರ ಕಾಯ್ತಾ ಇದ್ದೀನಿ. ಬಂದಿದ್ದ ಕೂಡಲೇ ಮತ್ತೆ ಸೆಕೆಂಡ್ ಒಂದು ಸಿನಿಮಾ ಏನಿದೆ ಅದು ಲಾಂಚ್ ಆಗುತ್ತೆ.
ಸೊ ಇನ್ನೊಂದು ಲಾಸ್ಟ್ ಪ್ರಶ್ನೆ ಏನಂದರೆ, ನಿನ್ನೆಯಿಂದ ತುಂಬ ಟಾಕ್ ಆಗ್ತಿದೆ, ಎಲ್ಲ ಸೆಲೆಬ್ರಿಟೀಸ್ ಮಾತಾಡ್ತಾ ಇದ್ದಾರೆ. ಏನಂದರೆ ಅಭಿಮಾನೋತ್ಸವ ನಡೆಯುತ್ತೆ ಪ್ರತಿಯೊಬ್ಬ ಸ್ಟಾರ್ಸ್ಗಳಿಗೂ. ನಿನ್ನೆ ಆಚಾರ್ಯನ ಏನೋ ಗೊತ್ತಿಲ್ಲ, ಮೂರು ಜನ ಸ್ಟಾರ್ಸು, ಮೂರು ಜನ ಅಭಿಮಾನಿಗಳು ಡೆತ್ ಆಗಿದ್ದಾರೆ ಒಂದು ಇದು ಮಾಡೋಕ್ಕೋಗಿ. ಆ ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸೊ ಅಭಿಮಾನ ಸಿ ಅದಕ್ಕೆ ಹೇಳೋದು ಅಭಿಮಾನಿಗಳು ದೇವರುಗಳು ಅಂತ ಯಾಕೆ ಅಣ್ಣವ್ರು ಕರೆದ್ರು ಅಂದ್ರೆ ಅವ್ರ ಪ್ರೀತಿಗೆ ನಾವು ಅವರ ಅಭಿಮಾನಕ್ಕೆ ನಾವು ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಒಂದು ಅಭಿಮಾನ ಅಂತ ಹೇಳಿ ನೋಡಿ ಪ್ರಾಣನೇ ಕೊಟ್ಬಿಡ್ತಾರೆ. ಸೊ ಅದು ಅಭಿಮಾನ. ಆ ಎಲ್ಲ ಅಭಿಮಾನಕ್ಕೆ ನಾವು ಚಿರಋಣಿ ಯಾವಾಗಲೂ. ಬಟ್ ಎಲ್ಲರ ಅಭಿಮಾನಿಗಳಲ್ಲೂ ನಾನು ಕೇಳ್ಕೊಳ್ಳೋದೇನೆಂದರೆ ದಯವಿಟ್ಟು ತಮ್ಮ ಜೀವ ಯಾವುದೇ ಕಾರಣಕ್ಕೂ ಕಳ್ಕೊಳ್ಬೇಡಿ. ಯಾಕಂದರೆ ನೀವೇನು ನಮ್ಮ ಮೇಲೆ ಅಭಿಮಾನ ತೋರಿಸ್ತೀರಾ, ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ತಂದೆ ತಾಯಿ ನಿಮ್ಮನ್ನು ಸಾಕಿರ್ತಾರೆ, ಬೆಳೆಸಿರ್ತಾರೆ, ಹೆತ್ತು ಹೊತ್ತು ಮಾಡಿರ್ತಾರೆ. ಅವರು ನೋವನ್ನು ನಾವು ಏನೇ ಮಾಡಿದ್ರೂ ಸಹ ನಾವು ಸಾಂತ್ವನ ಹೇಳ್ಬೋದೇ ಹೊರತು, ನಿಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳ್ಬೋದೇ ಹೊರತು, ಜೊತೆಲಿ ಇರ್ಬೋದೇ ಹೊರತು, ಬಟ್ ಆ ಮಕ್ಕಳ ಪ್ರೀತಿನ ಖಂಡಿತವಾಗ್ಲೂ ನಾವು ತುಂಬೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಎಲ್ಲ ಅಭಿಮಾನಿಗಳಲ್ಲೂ ಕೈ ಮುಗಿದು ಕೇಳ್ಕೊಳ್ತೀನಿ, ದಯವಿಟ್ಟು ತಮ್ಮ ಪ್ರಾಣಕ್ಕೆ ಹಾನಿ ಮಾಡ್ಕೊಳ್ಬೇಡಿ. ಯಾಕಂದರೆ ತುಂಬ ದುಃಖ ನಮಗೂ ಆಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಏನಾದರೂ ಮಾಡ್ಬೇಕಾದ್ರೆ ದಯವಿಟ್ಟು ಎಚ್ಚರಿಕೆ ಇರಲಿ, ಜೀವನ ಅಪಾಯಕ್ಕೆ ಒಡ್ಕೊಳ್ಬೇಡಿ. ಅಂದರೆ ನಾವು ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಬೈಕಲ್ಲಿ ಚೇಸ್ ಮಾಡೋದಿರ್ಬೋದು, ಈ ರೀತಿ ಕಟೌಟ್ಗಳು ಹಾಕ್ಬೇಕಾದ್ರೆ ದಯವಿಟ್ಟು ಹುಷಾರಾಗಿ ನೋಡ್ಕೊಳ್ಳಿ. ಮೇಲ್ಗಡೆ ಹೈ ಟೆನ್ಷನ್ ವೈರ್ಗಳಿರ್ತವೆ, ಆಮೇಲೆ ನೋಡೋ ಹುಚ್ಚಲ್ಲಿ ಸೀಮೆಎಣ್ಣೆ ಸುರ್ಕೊಳ್ಳೋದು, ದಯವಿಟ್ಟು ಅದೆಲ್ಲ ಮಾಡಬೇಡಿ. ಯಾಕಂದರೆ ತುಂಬ ನೋವಾಗುತ್ತೆ ನಿಮಗೊಬ್ಬರಿಗೆ. ನೀವು ಪ್ರಾಣ ಕಳ್ಕೊಂಡು ನೀವು ಏನು ಆ ಥರ ಒಂದು ಮಾಡ್ಕೋತೀರಾ. ಸೊ ನಿಮ್ಮ ತಂದೆ ತಾಯಿಗಿರ್ಬೋದು, ನಮಗಿರ್ಬೋದು, ನಿಮ್ಮ ಅಕ್ಕ ತಂಗಿದಿರ್ಬೋದು, ಸ್ನೇಹಿತರಿಗಿರ್ಬೋದು, ಅದನ್ನು ನಾವು ಯಾವತ್ತೂ ಆ ದುಃಖನ ನಾವು ಇದು ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಲ್ಲೂ ಕೇಳ್ಕೊಳ್ತೀನಿ, ಈ ಥರ ಒಂದು ಇದು ಮಾಡ್ಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ಇರಿ ಅಂತ.
Thanks.
Thank you.
ಹಾಂ, ಮತ್ತೆ.